ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ಸೊ ನನ್ನ ನಿಂಬೆ ಹಣ್ಣಿನ ಗಿಡದಲ್ಲಿ ಮತ್ತೆ ಹೊಸ ಹೂಗಳು ಸ್ಟಾರ್ಟ್ ಆಗಿದಾವ. ಆಮೇಲೆ ಹಳೆ ಕಾಯಿಗಳು ಸಿಕ್ಕಾಪಟ್ಟೆ ನೋಡ್ರಿ. ಇಲ್ಲಿ ಹೂವು ಬರ್ತಾನೆ ಇದಾವ. ಇಲ್ಲಿ ಹಳೆ ಕಾಯಿ ನೋಡಿ ಎಷ್ಟೊಂದಿದಾವೆ. ಇದ್ರದ್ದು ಸೈಜ್ ಅಂತೂ ನಾನು ಹೇಳಬಾರ್ದು, ಇಷ್ಟು ದೊಡ್ಡ ಸೈಜ್ ಇದೆ ಗೊತ್ತು ಫ್ರೆಂಡ್ಸ್. ಇದೊಂದೇ ಕಾಯಿ. ಸೊ ಹಣ್ಣಾಗಿರೋದನ್ನು ಒಂದಿಷ್ಟು ನಾನು ಇವತ್ತು ತೆಗಿಲಿಕತ್ತೀನಿ, ಹಾರ್ವೆಸ್ಟ್ ಮಾಡ್ಲಿಕತ್ತೀನಿ. ಸೊ ಇದು ಲೈಟ್ ಯೆಲ್ಲೋ ಕಲರ್ ಇದಕ್ಕೆ ಬಂದಿದೆ. ಕ್ಯಾಮ್ರಾದಲ್ಲಿ ಅಷ್ಟು ಕಾಣ್ತಾ ಇಲ್ಲ, ಬಟ್ ಲೈಟ್ ಯೆಲ್ಲೋ ಕಲರ್ ಇದು ಇದೆ. ಯಾಕಂದರೆ ಹೊಸ ಹೂ ಬರ್ಲಿಕ್ಕತ್ತದಲ್ಲ, ಒಂದಿಷ್ಟು ಕಾಯಿಗಳನ್ನು ತೆಗಿಯೋಣ ಅಂತ ಅಂದ್ಕೊಂಡು ನಾನು. ಯಾಕಂದರೆ ಇವಕ್ಕೆ ಕಲರು ಸ್ವಲ್ಪ ಚೆನ್ನಾಗೇ ಬಂದದ. ಮನೇಲಿಟ್ಟರೆ ಆರಾಮಾಗಿ ಮತ್ತು ಫುಲ್ ಯೆಲ್ಲೋ ಕಲರ್ ಅದು ಆಗುತ್ತೆ. ಇನ್ನು ಅದಲ್ಲದೆ ಇದು ಸೀಡ್ಲೆಸ್ ಲಿಂಬು. ಇದನ್ನು ಕೂಡ ನಾನು ಮೀಶೋಲಿನೇ ತರಿಸ್ಕೊಂಡಿದ್ದು. ಸಿಕ್ಕಾಪಟ್ಟೆ ಕಾಯಿದೆ ಫ್ರೆಂಡ್ಸ್ ಈ ಸರಿ ಅಂತೂ ನನಗೆ. ಇಲ್ಲಿ ನೋಡ್ರಿ, ಇಲ್ಲೊಂದಿಷ್ಟಿದೆ, ಇಲ್ಲೊಂದಿಷ್ಟಿದೆ. ಸೊ ಇದು ನೋಡ್ರಿ ಯೆಲ್ಲೋ ಕಲರ್ ಆಗಿದೆ. ಸೊ ಇದು ಯೆಲ್ಲೋ ಕಲರ್ ಆಗಿದೆ. ಇದಕ್ಕೂ ಅಷ್ಟೇ ಸಾಕಷ್ಟು ಹಿಂಗೆ ಹುಳ ಎಲ್ಲ ಬಂದಿದ್ವು, ಬಟ್ ನೀಟಾಗಿ ನಾನು ಅದಕ್ಕೆ ಕೇರ್ ಮಾಡಿದ್ಮೇಲೆ ಹೋಯಿತು. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಳಗಡೆ ಒಂದು ನಾಲ್ಕು ಕಾಯಿ ಇದಾವೆ. ಒಂದು ನಾಲ್ಕು ಕಾಯಿ ಒಳಗಡೆನೆ ಬಿದ್ದಿದಾವೆ. ಇಲ್ಲೊಂದಿಷ್ಟಿದಾವೆ ಕಾಯಿ ಫ್ರೆಂಡ್ಸ್. ಇನ್ನು ಹಣ್ಣಾಗಬೇಕು. ಸಣ್ಣವೇ ಇದಾವೆ ಇದು, ಸ್ವಲ್ಪ ಎಲ್ಲೋ ಎಲ್ಲೋ ಅಷ್ಟು ಆಗಿದಾವೆ, ಬಟ್ ಸಣ್ಣವಿದಾವೆ ಕಾಯಿ. ನೋಡೋಣ, ಅವಕ್ಕೆ ನಾನು ಸ್ವಲ್ಪ ದಿನ ಅಲ್ಲೇ ಬಿಡೋಣ ಅಂತ. ಸೊ ಇದು ನೋಡಿರಿ ನಿಂಬೆ ಹಣ್ಣಿನ ಸೈಜ್ ನೋಡಿರಿ ಎಷ್ಟು ದಪ್ಪ ಆಗಿದೆ. ಸೊ ಇದು ನಾನು ಒಂದು ವೇಸ್ಟ್ ಡ್ರಮ್ಮಲ್ಲಿ ಹಾಕಿದ್ದೀನಿ. ಸೊ ಹಾಗೆ ಕಾಯಿನೂ ಬರ್ತಿರ್ತಾವೆ, ಮತ್ತು ಈ ಕಡೆ ಹೂಗಳನ್ನು, ಹೊಸ ಹೂಗಳನ್ನು ಹಾಗೆ ಇದರಲ್ಲಿ ಬರ್ತಾಯಿದಾವೆ. ನೋಡ್ಬೋದು ನೀವು, ಹೊಸ ಹೂಗಳಿದಾವೆ ಇದರಲ್ಲಿ. ಇದರಲ್ಲಿ ಹೊಸ ಚಿಗುರು ಕಾಣಿಸುತ್ತೆ. ಚಿಗುರು ಬಂದ ತಕ್ಷಣ ಹೂಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಾನು ಏನು ಮಾಡಿದ್ದೀನಿ ಅಂದರೆ ಕಿಚನ್ ವೇಸ್ಟಲ್ಲಿನೇ ಬೆಳೆಸಿದ್ದೀನಿ. ಕಿಚನ್ ವೇಸ್ಟ್ ಜಾಸ್ತಿ ಹಾಕ್ತಾ ಇರ್ತೀನಿ ನಾನು ಕಿಚನಿಂದ. ಒಂದು ಒಳಗೆ ನಿಂಬೆ ಹಣ್ಣೆಲ್ಲ ಬಿದ್ದಾವೆ ನೋಡ್ಬೋದು. ಇದರಲ್ಲಿ ಕಿಚನ್ ವೇಸ್ಟ್ ಜಾಸ್ತಿ ಇದೆ. ಸೊ ಕಿಚನ್ ವೇಸ್ಟ್ ತಂದು ನಾನು ಇದರಲ್ಲಿ ಹಾಕ್ತಾ ಇರ್ತೀನಿ. ಅದರಿಂದ ಅದಕ್ಕೆ ನ್ಯೂಟ್ರಿಷನ್ ಸಿಗ್ತದೆ. ಜಾಸ್ತಿ ಗೊಬ್ಬರ ಏನು ಹಾಕೋ ಅವಶ್ಯಕತೆ ಇರಲ್ಲ. ಸೊ ಈ ರೀತಿ ಹೊಸ ಚಿಗುರು, ಹೂವು, ಹಣ್ಣು ಕಂಟಿನ್ಯೂಯಸ್ ಆಗಿ ಇದರಲ್ಲಿ ಬರ್ತಾ ಇರ್ತವೆ. ಸೊ ಇದಕ್ಕೆ ಹುಳ ಆದಾಗ ನಾನು ಏನಿಲ್ಲ, ಲೈಜಾಲ್ ಒಂದೇ ಸ್ಪ್ರೇ ಮಾಡೀನಿ. ಅದಕ್ಕೆ ಬಿಟ್ಟರೆ ಬೇರೆ ಏನೂ ಸ್ಪ್ರೇ ಮಾಡಿಲ್ಲ. ಆಮೇಲೆ ಇದಕ್ಕೆ ಇನ್ನೊಂದು ಏನಂತಂದರೆ, ಇದಕ್ಕೆ ಯಾವ ಹುಳ ಬಂದ್ರೂ ಈಸಿಲಿ ಹೋಗ್ಬಿಡ್ತಾವೆ. ಅಷ್ಟು ಗಿಡ ಕಟಿಂಗ್ ಮಾಡಿ ಬಿಸಾಕೋದು ಆ ಥರದ್ದು ಏನು ಬೇಡ. ಸೊ ಅಷ್ಟು ಚೆನ್ನಾಗಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವು ಕಾಯಂತೂ ಇವು 6 ಕಾಯಿಗಳೇನಿದಾವಲ್ಲ ಸಿಕ್ಕಾಪಟ್ಟೆ ದೊಡ್ಡವಿದಾವೆ. ಈ ಗಿಡದಲ್ಲಿನೇ ಜಾಸ್ತಿ ದೊಡ್ಡವಿರೋ ಅಂದರೆ ಇವೆ. ಇನ್ನು ಬೇರೆವೆಲ್ಲ ನಾನು ದೊಡ್ಡವಿಲ್ಲ ಅಂತ ಹೇಳ್ತಾ ಇಲ್ಲ, ಇವು ಸಾಕಷ್ಟು ದೊಡ್ಡವೇ ಇದಾವೆ. ನೋಡೋಕೆ ನಿಮ್ಗೆ ಆ ಥರ ಕಾಣ್ಲಿಕ್ಕೆ ಭಾಳಷ್ಟು ದೊಡ್ಡವೇ ಇದಾವೆ ಕಾಯಿಗಳು. ಇದು ನಾನು ಒಂದು ನಿಂಬೆ ಹಣ್ಣಿನ ಗಿಡ. ಇದು ಕೇರ್ ನಾನು ಜಾಸ್ತಿ ಏನು ಮಾಡಲ್ಲ, ಬಟ್ ನೀರು ಚೆನ್ನಾಗಿ ಕೊಡ್ಬೇಕು ಇದಕ್ಕೆ. ಮಣ್ಣು ಯಾವ ರೀತಿ ರೆಡಿ ಮಾಡಿಲ್ಲ ಅಂದರೆ, ಇದಕ್ಕೂ ನಾನು ಕೆಳಗಡೆ ಎಲ್ಲ ತೆಂಗಿನ ನಾರು ಹಾಕಿದ್ದೀನಿ. ತೆಂಗಿನ ನಾರು ಹಾಕಿಬಿಟ್ಟು ಮೇಲೆ ಮಾತ್ರ ನಾನು ಇದಕ್ಕೆ ಮಣ್ಣು ಸ್ವಲ್ಪ ಹಾಕಿ, <coughs> ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಇದರಲ್ಲಿನೇ ಇದನ್ನು ಬೆಳೆಸ್ತೀನಿ. ಇದು ಹಚ್ಬೇಕಾದ್ರೆ ನನ್ನ ಹತ್ರ ಮಣ್ಣು ಇರಲಿಲ್ಲ. ಸೊ ನಾನು ಇರೋದ್ರಲ್ಲಿನೇ ಅದಕ್ಕೆ ನೀಟಾಗಿ ಒಂದು ಇದನ್ನು ಮಾಡ್ಕೊಂಡು ಹಾಕ್ಕೊಂಡಿನಿ. ಸೊ ಇದರಿಂದ ಸಾಕಷ್ಟು ಇದು ಚೆನ್ನಾಗಿ ಬೆಳೆದಿದೆ. ಬೆಳೆದು ಒಳ್ಳೆ ಕಾಯಿಗಳನ್ನು ಕೊಡ್ಲಿಕ್ಕತ್ತದ. ಸೊ ಒಂದೇ ಸತಿ ಹೂ ಬಿಡ್ತು ಅಂದರೆ ಈ ರೀತಿ ಬಂಚಸ್ನಾಗೆ ಇದು ಕಾಯಿಗಳು ಬರ್ತಾವೆ. ಇದ್ರಲ್ಲಿ ನೋಡ್ರಿ, ಬಂಚಸ್ನಾಗೆ ಇರ್ತವೆ ಯಾವಾಗೂ ಅಷ್ಟೇ. ಲಾಸ್ಟ್ ಟೈಮ್ ಹುಳ ಅದು ಆಗಿದ್ರಿಂದ ನಾನು ಸ್ಪ್ರೇ ಮಾಡ್ಬೇಕಾದ್ರೆ ಸ್ವಲ್ಪ ಕೈಯಿಂದ ಹಿಂಗೆ ತೆಗೆದು ತೆಗೆದುನೇ ಕಾಯಿಗಳನ್ನು ಬೀಳ್ಸಾಕಿನಿ. ಅದು ಬಿಟ್ಟರೆ ಕಾಯಿಗಳು ಸಿಕ್ಕಾಪಟ್ಟೆ ಚೆನ್ನಾಗಿನೇ ಇದರಲ್ಲಿ ಬಂದವು. ಸೊ ಈ ರೀತಿ ಹುಳ ಆದಾಗ ಒಂದು ಸ್ವಲ್ಪ ನಾವು ಕೈಯಿಂದ ಹಿಂಗೆ ಸ್ಪ್ರೇ ಮಾಡಿ ತೆಗಿಯಕ್ಕೆ ಹೋಗಿರ್ತೀವಲ್ಲ, ಸೊ ಅವಾಗ ಆ ರೀತಿ ಆಗಿದ್ದು ನಾವು ನೋಡ್ಬೋದು. ಆಮೇಲೆ ಇದರಲ್ಲಿ ಬಟರ್ಫ್ಲೈಗಳು ಬಂದು ಮೊಟ್ಟೆ ಇಡೋದ್ರಿಂದ ಬಟರ್ಫ್ಲೈಗಳ ಲಾರ್ವಾನೇ ಇದ್ರ ಎಲೆಗಳು ತಿನ್ನೋದು. ಮತ್ತು ಯಾರು ಯಾವುದೇ ಹುಳ ಇದ್ದಂಥ ಎಲೆಗಳನ್ನು ತಿನ್ನಲ್ಲ. ಈ ಬಟರ್ಫ್ಲೈ ಲಾರ್ವಾನೇ ಇದಕ್ಕೆ ಬರೋವಂಥದ್ದು. ಇನ್ನು ಸಣ್ಣದಿದ್ದಾಗ ಸಾಮಾನ್ಯವಾಗಿ ಕಾಯಿ ಉದುರ್ತವೆ, ಎಲೆ ಉದುರ್ತವೆ, ಹೂ ಉದುರ್ತವೆ. ಸೊ ಅವೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ಯಾವ ಗಟ್ಟಿ ಇರ್ತವೆ, ಯಾವ ಸ್ಟ್ರಾಂಗ್ ಆಗಿರ್ತವೆ, ಅವು ತಾನೇ ಬೆಳೆದು ಕಾಯಿ ಕೊಟ್ಟೆ ಕೊಡ್ತವೆ. ಈ ರೀತಿ ನೋಡ್ರಿ ಹೆಂಗಿದಾವೆ, ಬಂಚಸ್ ಬಂಚಸ್ನಲ್ಲಿ ಕಾಯಿ ಇದಾವೆ. ಸಣ್ಣ ಗಿಡದಲ್ಲಿನೇ ಈ ರೀತಿ ಬಂಚಸ್ನಾಗ ಕಾಯಿ ಇದಾವೆ. ಇದು ಗಿಡ ವಜ್ಜಿಗೆ ಇದು ಹಿಂಗೆ ಬಾಗ್ತಾನೆ ಇರ್ತದೆ. ಸೊ ಇದನ್ನು ಕೂಡ ನಾವು ಮನೇಲಿ ಆರಾಮಾಗಿ ಬಳಸ್ಕೋಬೋದು, ಬೆಳಿಬೋದು. ಸಣ್ಣ ಪಾಟಲ್ಲಿನೂ ಹಚ್ಬೋದು, ಸಣ್ಣದಿಲ್ಲ ಅಂದರೆ ಸ್ವಲ್ಪ ದೊಡ್ಡ ಬಕೆಟಲ್ಲಿ ಹಚ್ಬೋದು. ನೀವು ಈ ಥರ ಹಚ್ಚಿ ಈ ವೆರೈಟಿಗಳದ್ದು ವೆರೈಟಿ ತರಬೇಕಾದ್ರೆ ಹುಷಾರಾಗಿ ತೊಗೊಂಡು ಬರ್ರಿ. ಯಾವ ವೆರೈಟಿ, ದೇಸಿ ವೆರೈಟಿ ನಾನು ಹಚ್ಚಿದ್ದೆ, ಒಂದು ಬೀಜದಿಂದ ಬೆಳೆಸಿದ್ದೆ. ಸೊ ಅದನ್ನು ಕಾಯಿ ಕೊಡ್ತಿತ್ತು. ಅದು ಕಾರಣಾಂತರದಿಂದ ನಾನು ಊರಿಗೆ ಹೋದಾಗ ಸ್ವಲ್ಪ ಅದನ್ನು ಗಿಡ ಕಳ್ಕೊಂಡೆ ನಾನು. ಸೊ ಈ ರೀತಿ ಆಯ್ಕೆ ಮಾಡ್ಬೇಕಾದ್ರೆ ನೀವು ಒಳ್ಳೆ ಗಿಡನ ಆಯ್ಕೆ ಮಾಡ್ಕೊಂಡ್ರೆ ಅಂದರೆ ಸೊ ಒಳ್ಳೆ ಹೂವುಗಳನ್ನು ನೀವು ತೊಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್, ಶೇರ್ ಮಾಡಿರಿ ಮತ್ತು ಇತರರಿಗೂ ಈ ಮಾಹಿತಿಯನ್ನು ತಿಳಿಸ್ರಿ. ಸಾಕಷ್ಟು ಕಾಯಿಗಳಿರೋಂಥ ನಿಂಬೆ ಗಿಡ ನಾನು ನಿಮಗೆ ತೋರಿಸಿದ್ದು. ಸೊ ಯಾವುದೇ ಫೋಟೋಗಳನ್ನು ನಾನು ಯೂಸ್ ಮಾಡಿಲ್ಲ. ಇದು ನನ್ನಲ್ಲಿರೋಂಥದ್ದೇ ನಿಂಬೆಹಣ್ಣಿನ ಒಂದು ಗಿಡ. ಸೊ ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗ್ತೀನಿ. ಸೊ ಪಕ್ಷಿ ನೋಡ್ರಿ ಎಷ್ಟು ಸೌಂಡ್ ಮಾಡ್ತದೆ. ಆ ಬುಲ್ಬುಲ್ ರಾಣಿನೂ ಅಷ್ಟೇ ಇಲ್ಲೇ ಬಂದು ಓಡಾಡ್ಲಿಕ್ಕೆ ಅಷ್ಟೊತ್ತಾಯಿತು. ಬಹುಶಃ ಅವ್ರಿಗೇನೋ ಬೇಕಾಗಿತ್ತ. ನಾನು ಇಲ್ಲಿಂದ ದೂರ ಸರಿತೀನಿ ಇವಾಗ.